ಹಲೋ, ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಈಗಷ್ಟೇ ಯೋಗ ಕ್ಲಾಸ್ ಮುಗಿಸ್ದೆ. ಈಗ 6:30, 7:30. ಸೊ ನಿಮಗೆ ಇವತ್ತೊಂದು ವೆಯ್ಟ್ ಲಾಸಿಗೆ ಒಂದು ಫ್ಲೋ ಹೇಳ್ಕೊಡ್ತೀನಿ. ಬೇಗ ಬೇಗ ಹೇಳ್ಕೊಡ್ತೀನಿ, ಮಾಡ್ಕೊಳ್ಳಿ. 10 ರೌಂಡ್ಸ್ ಮಾಡ್ಕೋಬೇಕು, ಓಕೆನಾ? ಪೊಸಿಷನ್ಗೆ ಬನ್ನಿ. ಸ್ಟ್ರೆಚ್ ಮಾಡಿ ಕೈಯನ್ನು. ಸ್ಲೋಲಿ ಬೆಂಡ್ ಫಾರ್ವರ್ಡ್ ಮಾಡಿ ಪಾದಹಸ್ತಾಸನಕ್ಕೆ ಬನ್ನಿ. ನಿಮ್ಮ ರೈಟ್ ಲೆಗ್ನ ಹಿಂದಕ್ಕೆ ತಗೊಳ್ಳಿ. ಆಮೇಲೆ ಫ್ಯೂ ರೌಂಡ್ಸ್ ನೋಡಿ ಈ ಥರ ಮಾಡಿ. ನಿಮ್ಮ ಹಿಪ್ನ ಮುಂದೆ ಹಿಂದೆ ಒಂದು ಟೂ ರೌಂಡ್ಸ್. ಅದಾದಮೇಲೆ ಈ ಥರ ನಿಮ್ಮ ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡಿ ಹಿಂದಕ್ಕೆ ನೋಡಿ, ಮತ್ತೆ ಡ್ರಾಪ್ ಮಾಡಿ, ಮತ್ತೆ ನಿಧಾನಕ್ಕೆ ನಿಮ್ಮ ಎಡ ಕಾಲನ್ನು ಹಿಂದಕ್ಕೆ ತಗೊಳ್ಳಿ. ಆಮೇಲೆ ನಿಮ್ಮ ಅಪ್ಪರ್ ಬಾಡಿನ ಇಲ್ಲಿ ಫ್ಯೂ ರೌಂಡ್ಸ್ ಪುಷ್ ಮಾಡಿ ಈ ಥರ. ಅದಾದಮೇಲೆ ಅಷ್ಟಾಂಗ ನಮಸ್ಕಾರಕ್ಕೆ ಬನ್ನಿ. ಅದಾದಮೇಲೆ ಭುಜಂಗಾಸನಕ್ಕೆ ಬನ್ನಿ. ಅದಾದಮೇಲೆ ಅಧೋಮುಖ ಶ್ವಾನಾಸನಕ್ಕೆ ಬನ್ನಿ. ಮತ್ತೆ ಫ್ಯೂ ರೌಂಡ್ಸ್ ಅಪ್ಪರ್ ಬಾಡಿನ ಪುಷ್ ಮಾಡಿ ಈ ಥರ. ಆಮೇಲೆ ನಿಧಾನಕ್ಕೆ ನಿಮ್ಮ ರೈಟ್ ಲೆಗ್ಗನ್ನು ಮುಂದಕ್ಕೆ ತನ್ನಿ. ಆಮೇಲೆ ಅರೌಂಡ್ ಟೂ ರೌಂಡ್ಸ್ ನೋಡಿ ಈ ಥರ ಮಾಡಿ ನಿಮ್ಮ ಹಿಪ್ನ ಮುಂದೆ ಹಿಂದೆ. ಇದು ನಿಮ್ಮ ಗ್ಲೂಟ್, ಹಿಪ್ಸ್, ಲೆಗ್ ಫ್ಲೆಕ್ಸಿಬಿಲಿಟಿನ ಇಂಪ್ರೂವ್ ಮಾಡುತ್ತೆ. ಅದಾದಮೇಲೆ ನಿಮ್ಮ ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡಿ ಚೂರು ಹಿಂದಕ್ಕೆ ನೋಡಿ, ಎರಡೂ ಕೈಗಳನ್ನು ಡ್ರಾಪ್ ಮಾಡಿ. ಅದಾದಮೇಲೆ ನಿಮ್ಮ ಎಡ ಕಾಲನ್ನು ಮುಂದಕ್ಕೆ ತನ್ನಿ. ಮತ್ತೆ ನೋಡಿ ಈ ಥರ ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡಿ ಹಿಂದಕ್ಕೆ ನೋಡಿ, ಮತ್ತೆ ಎರಡೂ ಕೈಗಳನ್ನು ಡ್ರಾಪ್ ಮಾಡಿ. ಸೊ ಇದನ್ನು ಒಂದು 10 ರೌಂಡ್ಸ್ ಮಾಡಿ. ಇದು ನಿಮ್ಮ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ. ತಲೆಗೆ ಸ್ನಾನ ಮಾಡಿದ್ದೀನಿ ನೋಡಿ. ಮೊನ್ನೆ ಲಾಸ್ಟ್ ವೀಕ್ ಅಷ್ಟೇ ನಾನು ಹೇರ್ ಸ್ಪಾ ಮಾಡಿರೋದು, ಬಟ್ ಏನೂ ಯೂಸ್ ಇಲ್ಲ. ಮತ್ತೆ ಡ್ರೈ ಆಗಿದೆ ಹೇರು. ಹೇರ್ ಫಾಲ್ ಅಂತೂ ಸಖತ್ತಿದೆ. ಎಂತ ಮಾಡೋದಂತ ಗೊತ್ತಿಲ್ಲ. ಆಮೇಲೆ ನೋಡಿ, ಇಲ್ಲೊಂದು ಮಚ್ಚೆ ಇಲ್ಲಿದೆ, ಇಲ್ಲಿ ನೋಡಿ. ಈ ಮಚ್ಚೆ ನನಗೆ ತುಂಬ ತುರಿಸ್ತಾ ಇದೆ. ಸೊ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ಡರ್ಮಟಾಲಜಿಸ್ಟ್ ಹತ್ರ ಹೋಗಿ ಇದನ್ನು ತೆಗೆಸುವ ಅಂತ ಪ್ಲ್ಯಾನಲ್ಲಿದ್ದೀನಿ. ಬಟ್ ನನಗೆ ತುಂಬ ಭಯ ಡಾಕ್ಟರ್ಸಿಗೆ, ಹಾಸ್ಪಿಟಲ್ ಹೋಗೋದು ಅಂದರೆ. ತುಂಬ ಇರ್ಚಿಂಗ್ ಆಗ್ತಾ ಇದೆ. ನಾನು ಒಂದು 6 ಮಂತ್ ಬ್ಯಾಕು ಈ ಥರನೇ ಇರ್ಚಿಂಗ್ ಆಗ್ತಾ ಇತ್ತು. ನಾನು ಅದಕ್ಕೆ ಹಳದಿ ಟರ್ಮರಿಕ್ ಪೌಡರ್ ಹಚ್ತಾ ಇದ್ದೆ. ಸೊ ಹೋಗಿತ್ತು. ಮತ್ತು ಈಗ ಇವತ್ತು ಮತ್ತೆ ತುರಿಸ್ತಾ ಇದೆ, ಏನು ಅಂತ ಗೊತ್ತಿಲ್ಲ. Good morning. ಈಗ ಟೈಮ್ 7 ಓ ಕ್ಲಾಕ್. ಮಗಳು ಎದ್ದಿದ್ದಾಳೆ ಆಲ್ರೆಡಿ, Mithun ಜೊತೆ ಇದ್ದಾಳೆ. ಸೊ ನಾನು ಚೂರು ಲೇಟಾಗಿ ಎದ್ದೆ, ಯಾಕಂದರೆ ನೈಟೆಲ್ಲ ಎದ್ದು ಎದ್ದು ಫೀಡಿಂಗ್ ಮಾಡ್ತಾ ಇದ್ದೆ. ಸೊ ನಿದ್ದೆ ಕರೆಕ್ಟಾಗಿ ಆಗಿರಲಿಲ್ಲ. ಸೊ ಈಗ ಅಷ್ಟೇ ಎದ್ದೆ. ನೋಡಿ ನನ್ನ ರೂಮ್ ಹೇಗಿದೆ ಅಂದೆ. ಸೊ ಮಗಳು ಕೆಳಗಡೆ ಮಲ್ಕೋತಾಳೆ, ಅದಕ್ಕೋಸ್ಕರ ಸಿಂಗಲ್ ಬೆಡ್ ಹಾಕ್ಕೊಂಡಿದ್ದೀನಿ. ನಾನು ಈಗ ಇಲ್ಲಿ ಮಲ್ಕೋತೀನಿ, ಯಾಕಂದರೆ ಇಲ್ಲಾಂದರೆ ಒಟ್ಟಿಗೆ ಮಲ್ಕೊಂಡ್ರೆ ಏನು ಮಾಡ್ತಾಳೆ ಅಂದರೆ ಮಗಳು ಹಾಫ್ ಆ್ಯನ್ ಅವರಿಗೆ ಒಂದು ಸತಿ ಎದ್ಬಿಟ್ಟು ಹಾಲು ಬೇಕು ಅಂತ ಕೇಳ್ತಾಳೆ. ಅದಕ್ಕೋಸ್ಕರ Mithun ಮತ್ತು ಮಗಳು ಕೆಳಗಡೆ ಮಲ್ಕೋತಾರೆ.
ನಾನು ಸಿಂಗಲ್ ಬೆಡ್ಡಲ್ಲಿ ಮಲ್ಕೋತೀನಿ. ಒಂದು 10 ಡೇಸಿಂದ ಈ ಥರ ರೂಢಿ ಮಾಡ್ಕೊಂಡಿದ್ದೀವಿ, ಚೂರು ನೈಟ್ ಫೀಡಿಂಗ್ ವೀನ್ ಕಮ್ಮಿ ಮಾಡುವ ಅಂತ. ಸೊ ಹಾಗೆ ಇನ್ನು ಬ್ರೇಕ್ಫಾಸ್ಟ್, ಕಿಚನ್ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಮಾಮೂಲಾಗಿ ನಾನು ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲ್ ಮುಟ್ಟಲ್ಲ. ಯೋಗ ಕ್ಲಾಸ್ ಆದಮೇಲೆ 6:30ಗೆ, 6:15ಗೆ ಯೋಗ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. 6:15 ಟು 7:15, ಮತ್ತು 7:30 ಟು 8:30 ಆದಮೇಲೆ ಮತ್ತೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಮತ್ತೆ ಅರೌಂಡು 9:30, 10 ಓ ಕ್ಲಾಕಿಗೆ ನಾನು ಯಾವಾಗಲೂ ಮೊಬೈಲ್ ಯೂಸ್ ಮಾಡೋದು, ಓಪನ್ ಮಾಡೋದು. ಸೊ ಇವತ್ತು ನಾನು ವ್ಲಾಗ್ ಮಾಡಬೇಕಿತ್ತಲ್ಲ, ಸೊ ಬೆಳಿಗ್ಗೆ ಎದ್ದು ಕೂಡಲೇ ಮೊಬೈಲ್ ಇಟ್ಕೊಂಡೆ. ನೋಡಿ, Mithun ಕಿಚನಲ್ಲಿದ್ದಾನೆ, ಗೋಧಿ ದೋಸೆ ಮಾಡ್ತಾ ಇದ್ದಾನೆ ಅನಿಸುತ್ತೆ. ಇವತ್ತು ನಮಗೆ ಗೋಧಿ ದೋಸೆ. ಬನ್ನಿ ಹೊರಗಡೆ ಹೋಗುವ, ಬಾಲ್ಕನಿಗೆ ಏನಾಗ್ತಾ ಇದೆ ಹೊರಗಡೆ ಅಂತ ನೋಡಿ. ಒಂದು 3-4 ಡೇಸ್ ಬ್ಯಾಕು ಹೆಂಗಿತ್ತು ಅಂದರೆ ಮಂಗಳೂರು ವೆದರು ಫುಲ್ಲು ಮಳೆ, ಇಡೀ ದಿನ ಮಳೆ, ಇಡೀ ದಿನ ಮಳೆ, ಬಟ್ಟೆ ಎಲ್ಲ ಒಣಗ್ತಾನೆ ಇರಲಿಲ್ಲ. ಈಗ ಒಂದು 3-4 ಡೇಸಿಂದ ಬಿಸಿಲು ಈ ಥರ ಇದೆ ನೋಡಿ, ಯಾವ ರೀತಿ ಇದೆ ಅಂತ ವೆದರು ಕಾಮಾಗಿದೆ. ಆಹಾ, ಸನ್ಲೈಟ್. ನನಗೆ ಕೂದಲು ಬಾಚೋಕ್ಕೆ ಟೈಮೇ ಸಿಗಲ್ಲ. ಸೊ ಅದಕ್ಕೆ ಡಿಸೈಡ್ ಮಾಡಿದ್ದೀನಿ ನಾನು, ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಕೂದಲು ಬಾಚ್ಕೋಬೇಕು ಅಂತ. ಇಲ್ಲಾಂದರೆ ಫುಲ್ ಡೇ ಒಂಥರ ಮೆಸ್ಸಿ ಮೆಸ್ಸಿ ಆಗಿರುತ್ತೆ ಹೇರೆಲ್ಲ. ನೋಡಿ, ನನ್ನ ಮುಖ ಶೈನಿಂಗ್ ಹೊಡಿತಾ ಇದೆಯಲ್ಲ, ಒಂಥರ ಫೇರ್ ಗ್ಲೋ. ಸೊ ನಾನು ನಿನ್ನೆ ಒಂದು ಫೇಸ್ ಪ್ಯಾಕ್ ಹಚ್ಚಿದ್ದೆ, ಎಗ್ ವೈಟ್ ಆ್ಯಂಡ್ ಹನಿನ ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಹಚ್ಚಿದ್ದೆ ನೋಡಿ. ಸೊ ಅದಕ್ಕೆ ಇವತ್ತು ನೀಟಾಗಿ ಕಾಣಿಸ್ತಾ ಇದೆ, ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಮುಖ. ಸೊ ಲಾಸ್ಟ್ ವೀಕ್ ನಾನು ಬನಾನಾ ಮತ್ತು ಹನಿನ ಮಿಕ್ಸ್ ಮಾಡಿ ಹಚ್ಚಿದ್ದೆ, ಆಗಲೂ ಇದೇ ರೀತಿ ಬಂದಿತ್ತು. ಆಮೇಲೆ ಡಾರ್ಕ್ ಸರ್ಕಲ್ ಆಗಿದೆ ನನಗೆ, ಯಾಕಂದರೆ ನೈಟ್ ಎದ್ಬಿಟ್ಟು ಎದ್ಬಿಟ್ಟು ಫೀಡ್ ಮಾಡ್ತೀನಲ್ಲ, ಸೊ ಡಾರ್ಕ್ ಸರ್ಕಲ್ ಎಲ್ಲ ಬಂದುಬಿಟ್ಟಿದೆ. ಸೊ ಮೊದಲು ಡಾರ್ಕ್ ಸರ್ಕಲ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ ಈಗ. ಬಟ್ ಇವತ್ತು ಫೇಸ್ ಚೂರು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಅಲ್ಲ. ನಾನು ಕೂದಲು ತೋರಿಸ್ತೀನಿ. ಹೇರ್ ಫಾಲ್ ಇದೆ ಚೂರು, ಬಟ್ ತುಂಬ ಏನಿಲ್ಲ ನೋಡಿ. ನಾನು ಹೇರ್ನ ಕಟ್ ಮಾಡ್ಕೋಬೇಕು, ಯಾಕಂದರೆ ಉದ್ದ ಬರ್ತಾ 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 ನನ್ನ ಹೇರು ಡ್ರೈ ಆಗುತ್ತೆ. ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಸೊ 6 ಮಂತ್ಸಿಗೆ ಒಂದು ಸಲ ಕಟ್ ಮಾಡ್ತಾಯಿದ್ರೆ ಕೂದಲು ಚೆನ್ನಾಗಿ ಕಾಣಿಸುತ್ತೆ ನಂದು, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ನೋಡಿ,
Are you the Chinnima of the decade?
ನಾನು ದೋಸೆ ಮಾಡ್ಲಾ, ನೀ ಮಾಡ್ತೀಯಾ?
ಅಮ್ಮ, ನೀನು ದೋಸೆ ಮಾಡೋದಲ್ಲಪ್ಪ, ನಾನೇ ಮಾಡ್ತೇನೆ. ನಿಮ್ಮ ಇವರು ಪತ್ತಿದೆ ಪಪ್ಪ.
ನಾನು ಇವಾಗ ವೇಟ್ ಮಾಡ್ತಂದಿಲ್ಲ.
ಯಾನ ಏನಂತೀಯಲ್ಲ, 10 ಪೇದ ಪೂರ ಆಂಡ್ ಕೊಂಡಾಗ ಆಗ ಅಂಚನೆ ಪೋಯೆ.
ಯಾರು ಏನಾರು ವೇಟ್ ಮಾಡ್ತಂದಿಲ್ಲ ಅಲ್ಲಿ.
ಗೊತ್ತುಂಟು.
ದಾದಿ ಬಾಬಾ.
ಅಮ್ಮ ಪೂರ ಕುಡ್ದು ಈರು ಎಂಚಿನ ಮಾಡ್ಪುನ ಅಮ್ಮ.
ಓಕೆ, ಬಾಯ್. ಹಾಗೆ ನನ್ನ ಪೇಜ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದೋಸೆಯನ್ನು ಮಾಡಲು.
ನಮಗೆ ಇವತ್ತು ಗೋಧಿ ದೋಸೆ ನೋಡಿ, ಆಮೇಲೆ ಚಟ್ನಿ. ಖಾರ ಖಾರ ಆಗಿದೆಯಾ, ಸಪ್ಪೆ ಆಗಿದೆಯಾ ಅಂತ. ಖಾರ ಆಗಿದೆ ಮತ್ತು ಸಕ್ಕತ್ತಾಗಿದೆ. ಹುಳಿ, ಖಾರ, ಉಪ್ಪೆಲ್ಲ ನೀಟಾಗಿ ಮುಟ್ಟಿದೆ. ಯಾರು? ನಾನು ಎಬ್ಬಿಸ್ಲಾ? ಎಲ್ಲಿದೆ ಇದು? ಇದು ಇದ್ರಲ್ಲ, ಎಲ್ಲಿದೆ ಇದು? ಎಲ್ಲಿದೆ? ಎಲ್ಲಿದೆ ಅದು ದೋಸೆ ತೆಗೆಯೋದು?
ಅದರಲ್ಲಿದೆ.
ಇಲ್ಲ.
ಸರಿಯಾಗಿ ಹುಡ್ಕ.
ಇಲ್ಲ.
ಹ್ಞೂ, ಕೊಡು.
ಎಲ್ಲಿದೆ? ಹುಡುಕಿದೆ. ಇಲ್ಲೇ ಇತ್ತಾ? ಸರಿ. ಚೂರು ಕರೆಂಚಿ ಹೋಯಿತು ದೋಸೆ, ಚೂರು ಲೇಟ್ ಆಯಿತು. ಇದು ಹಾಟ್ ಬಾಕ್ಸಲ್ಲಿ ಹಾಕ್ಲಾ, ದಿಸ್ ತಟ್ಟೆಯಲ್ಲಿ ಹಾಕ್ಲಾ?
ಹೊಟ್ಟೆಲ್ಲ.
ನನಗೆ ಆ್ಯಕ್ಚುಲಿ ಇದು ಎಣ್ಣೆ ಹಚ್ಚಲಿಕ್ಕೆ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು. ನಮ್ಮ ಹತ್ರ ಇತ್ತಲ್ಲ, ಅದು ಹಾಳಾಗೋಗಿದೆ. ಅದು ಕಪ್ಪಪ್ಪಾಗಿತ್ತು, ಅದಕ್ಕೆ ನಾನು ಬಿಸಾಕ್ಬಿಟ್ಟೆ ನಾನು. ಸೊ ನನಗೆ ಯಾವಾಗಲೂ ಮರ್ತೋಗೋದು.
ಜಾಸ್ತಿ ಎಣ್ಣೆ ಹಾಕ್ಬೇಡ.
ಜಾಸ್ತಿ ಹಾಕಲಿಲ್ಲ, ಸಾಕಲ್ಲ ನಾನು. ಒಂದು ಒಂದು ಸ್ಪೂನ್ ಸಾಕಾ?
ಹ್ಞೂ.
ಇಷ್ಟೇ ಬಂದಿದ್ದು, ಜಾಸ್ತಿ ಎಣ್ಣೆ ಹಾಕ್ಬೇಡ ಅಂತ.
ಮತ್ತೆ ನಾನು ಹೇಳಿದೆ ಸಾಕು ಸಾಕು ಅಂತಂದ್ರೆ
ಸಾಕು ಅಂದ್ರೆ ಅದೇ ಜಾಸ್ತಿ ಆಗಿದೆ. ಆಮೇಲೆ ಸಾಕು ಅಂತ ಹೇಳಿದ್ರೆ ಇನ್ನೂ ಹಾಕು ಅಂತ ಹೇಳಕ್ಕಾಗತ್ತಾ?
ಅದಕ್ಕೆ ಅದು ಇರಬೇಕು ಎಣ್ಣೆ ಹಚ್ಚೋದು, ಅದರಲ್ಲಿ ಮಾತ್ರ ಕರೆಕ್ಟ್ ಆಗೋದು ನೋಡಿ. ಇದು ಇಲ್ಲ ಅಂದರೆ ಈ ಥರ ಆಗುತ್ತೆ. ನನಗೆ ನೆನಪಾಗಲ್ಲ, ಇವತ್ತು ನೆನಪಾಗಲ್ಲ ಆರ್ಡರ್ ಮಾಡಬೇಕು.
ಸರಿ, ನಾನು ಎಣ್ಣೆ ಹಚ್ಚಕ್ಕೆ ಒಂದು ತಗೊಂಡ್ ಬರ್ತೇನೆ.
ಬೇಡ, ನಾನು ಆನ್ಲೈನಲ್ಲಿ ಆರ್ಡರ್ ಮಾಡ್ತೀನಿ.
ಇವಾಗ ತಗೊಂಡ್ ಬರ್ತೇನೆ ಇರು.
ಎಲ್ಲಿಂದ?
ಹ್ಮ್.
ಏನದು?
ಇದು ಕಾವಲಿಗೆ ಎಣ್ಣೆ ಹಾಕಕ್ಕೆ.
ಅದೆಲ್ಲಿ ಸಿಕ್ತು ಬನಾನದ್ದು? ಬಾಳೆ ಬಾಳೆ ಇದು ಕಾಯಿ?
ಕೆಳಗಡೆ.
ಎಲ್ಲಿ?
ಕೆಳಗಡೆ.
ಆ ಕಡೆ ಸೈಟಲ್ಲಿ.
ಹ್ಮ್.
ಓ, ನಮ್ಮ ಅಮ್ಮ ಅಮ್ಮ ಎಲ್ಲ ಇದನ್ನೇ ಯೂಸ್ ಮಾಡೋದಲ್ಲ ಮನೆಯಲ್ಲಿ.
ಹ್ಮ್.
ಹ್ಞೂ, ಒಳ್ಳೇದಾಯ್ತು ತಂದಿದ್ದು. ತೊಳಿಬೇಕಲ್ಲ ನಾ? ಬೇಡಲ್ಲ?
ತೊಳಿ ಸ್ವಲ್ಪ.
ತೊಳಿಬೇಕಾ?
ಬಾಳೆದಲ್ಲ.
ಮತ್ತೆ?
ಸೇವು.
ಏ, ಅದು ತುರ್ಕುತ್ತೆ.
ಏನಾಗಲ್ಲ.
ಶೀ ಛೀ. ಹೌದಾ? ಬಟ್ ನಂಗೆ ಗೊತ್ತಿಲ್ಲ, ಬಾಳೆಕಾಯ್ದಂದ್ರೆ ಅಮ್ಮ ಮಾಡ್ತಾರೆ. ಇದು ಇದು ಚೇವಿದಂತೆ, ಇದು ಚೇವಿದ್ದು ನಂಗೆ ಗೊತ್ತಿಲ್ಲ. ಅದು ನಮ್ಮ ಎಣ್ಣೆ ಹಾಕೋ ಡಬ್ಬ ಎಲ್ಲಿದೆ?
ಮೇಲ್ಗಡೆ.
ಎಲ್ಲಿದೆ?
ಅಲ್ಲಿರ್ಬೇಕು, ಇಲ್ಲ ಕೆಳಗಡೆ ಇರ್ಬೇಕು.
ಕುತ್ಕೊಂಡು ತಿನ್ನಿ ಅಂತ. ಸಾಕು, ಇಷ್ಟ ಹಾಕಿದ್ದೀನಿ. ಸಾಕಲ್ಲ? ಚೂರು ಹಾಕ್ಲಾ? ಇದು ಒಳ್ಳೇದಾಗ್ತದಲ್ಲ? ಅಮ್ಮ ಬಾಳೆ ಇದರಲ್ಲಿ ದಂಡಲ್ಲಿ ಮಾಡ್ತಾರಲ್ಲ, ಅಮ್ಮ ಅದೇ ಯೂಸ್ ಮಾಡೋದು, ಬಾಳೆ ದಂಡೆ. ಅಥವಾ ಇದು ಅಡಿಕೆದು ಹಾಳೆ ಬರುತ್ತಲ್ಲ, ಪಾಳೆ ಪಾಳೆ, ಅದರಲ್ಲೂ ಮಾಡ್ತಾರೆ ನೋಡಿ. ಈಗ ಕರೆಕ್ಟ್ ಆಯ್ತಲ್ಲ? ಇದೆಂತ ನಂಗ ನಂದ? ಓಕೆ, ನಾನು ಆರ್ಡರ್ ಮಾಡಿದ್ದೆ, ನೋಡುವ ಎಂತ ಅಂತ. ಏನು ತುಂಬ ಲೇಟ್ ಬಂತಪ್ಪ ಇದು ಈ ಸಲ. ಹಾಂ, ಮೊಬೈಲ್ ಹೋಲ್ಡರ್ ಬಂತು. ಓಯ್, ಇದರಲ್ಲಿ ಇದನ್ನು ಅಂಟಿಸ್ಬೋದು, ಇಲ್ಲಾಂದರೆ ಇದರಲ್ಲಿ ಆನಿಯಲ್ಲಿ ಬೊಟ್ಬೋದು. ಇದು ಗಮ್ಮಲ್ಲಿ ಅಂಟಿಸಿದ್ರೆ ಉಳಿಯುತ್ತಾ? ಮೊಬೈಲ್ ಕೆಳಗಡೆ ಬೀಳಲ್ವಾ? ಏ, ನಮ್ಮ ಹತ್ರ ಲಾಸ್ಟ್ ಟೈಮ್ ಇತ್ತಲ್ಲ ಬೆಂಗಳೂರಲ್ಲಿ, ಅದು ಬಿದ್ದಿದ್ದು ನೋಡು. ನಾವು ಈ ಥರ ಅಂಟಿ ನಮಗೆ ಯಾವ್ದಾದ್ರು ಒಂದರಲ್ಲಿ ಫ್ರೀ ಸಿಕ್ಕಿತ್ತಲ್ಲ ಇದು. ಸೊ ನಾವು ಅಂಟಿಸಿದ್ವಿ, ಅದು ಬಿದ್ದಿರೋದು. ಅಂಟಿಸೋದು ಬೇಡ, ಇದು ಮಾಡುವ. ಬೇಡ, ಮೊಬೈಲ್ ಬಿದ್ದರೆ ಕಷ್ಟ ಅಲ್ಲ. ಅಲ್ಲ, ಬ್ಯಾಂಗ್ಳೂರಲ್ಲಿ ನೆನಪಿದ್ಯಾ ನಿಂಗೆ?
ಅದು ಅಂಥದ್ದೇ ಬಂದಿತ್ತು, ಕ್ವಾಲಿಟಿ ಚೆನ್ನಾಗಿದೆ.
ಮತ್ತೆ ಅದು ಫ್ರೀ ಸಿಕ್ಕಿದ್ದು ನಮಗೆ.
ಬಟ್ ಬಿದ್ದರೆ ಮೊಬೈಲ್ ಹುಡಿ ಆಗುತ್ತೆ ಅಷ್ಟೇ. ನಾನು ಅದಕ್ಕೆ ಹೇಳೋದು, ಇಲ್ಲಿ ಕೊಟ್ಟಿದ್ದಾರೆ ನೋಡು, ಹೊಡಿಬೋದಲ್ಲ, ಬೆಸ್ಟ್ ಅಲ್ಲ, ಸೇಫ್ ಅಲ್ಲ? ಹಾಂ? ಯಾಕೆ ನೋಡಿ, ಇದು ಮೊಬೈಲ್ ಹೋಲ್ಡರ್. ಇಲ್ಲಾಂದರೆ ಕೆಳಗಡೆ ಎಲ್ಲ ಮೊಬೈಲ್ ಇಟ್ಟರೆ ಮಗಳು ಮೊಬೈಲ್ ಎತ್ಕೋತಾಳೆ. ಅದಕ್ಕೋಸ್ಕರ ಚಾರ್ಜ್ ಮಾಡೋಕ್ಕೂ ಆಗುತ್ತೆ, ಹಾಗೆ ಮತ್ತು ಮೊಬೈಲ್ ಇಟ್ಕೋಬೋದಲ್ಲ, ಅದಕ್ಕೋಸ್ಕರ ಆರ್ಡರ್ ಮಾಡಿರೋದು ಅಮೆಝಾನಿಂದ. ನಾಲ್ಕಿದೆ. ಸೊ ಇದರಲ್ಲಿ ಅಂಟಿಸ್ಬೋದು ಅಥವಾ ನೀವು ಆಣಿ ಹಾಕಿ ಹೊಡಿಬೋದು, ಯಾವುದು ಮಾಡ್ಕೋಬೋದು. ನಾನು ಅದಕ್ಕೆ Mithunಗೆ ಹೇಳ್ತಾ ಇದ್ದೀನಿ, ಅಂಟಿಸೋದು ಬೇಡ, ಮೇ ಬಿ ಬಿದ್ದರೆ ಅಂತ. ಅವನು ಹೇಳ್ತಾ ಇದ್ದಾನೆ ಬೇಡ, ಅಂಟಿಸುವ, ಆಣಿ ಹೊಡಿಯೋದು ಬೇಡ ಅಂತ. ನೋಡುವ ಯಾವ ರೀತಿ ಇವು ಹೆಲ್ಪ್ ಆಗುತ್ತೆ ಇದು ಅಂತ. ಇದು ಬಂದ್ಬಿಟ್ಟು ಪ್ಲಾಸ್ಟಿಕ್. ನಾನು ಅಂದ್ಕೊಂಡೆ ಇದು ಕಬ್ಬಿಣ ಅಂತ, ಬಟ್ ಪ್ಲಾಸ್ಟಿಕ್ ಮೆಟೀರಿಯಲ್. ಅಷ್ಟೇ, ಜಾಸ್ತಿ ಇಲ್ಲ, ಅಂದರೆ 200 ರುಪೀಸ್ ಏನೋ ಕೊಟ್ಟಿದ್ದೀನಿ ಇದಕ್ಕೆ ನಾಲ್ಕಕ್ಕೆ. ಸೊ ಇಲ್ಲಿ ಒಂದು ಅಂಟಿಸ್ಲಾ? ಅಲ್ಲಿಗೊಂದು ಅಂಟಿಸಿದ್ದೀನಿ ಆ ಕಡೆ. ಇಲ್ಲ ಅಂಟಿಸ್ಲಾ? ಓಯ್, ಇಲ್ಲ ಅಂಟಿಸ್ ಅಮ್ಮ, ಇಲ್ಲ ಅಂಟಿಸ್ಲಾ ಇಲ್ಲಿ? ಈ ಥರನಲ್ಲ ಅಂಟಿಸ್ತೀನಿ. ಗಮ್ ತೆಗ್ದೆ ಇಲ್ಲಿ. ಹಾಂ, ಮತ್ತೆ ಯಾವುದ್ರ ಮೇಲೆ ಬೇಡ, ನೀರು ಬಿದ್ದರೆ, ನೀರು ಬಿದ್ದರೆ ಅಲ್ಲಿ ಅಂಟಿಸ್ತೀವಲ್ಲ ಗೋಡೆ ಮೇಲೆ.
ಇದ್ರ ಮೇಲೆ ಅಂಟಿಸು. ಸರಿ. ಹ್ಞೂ, ಸರಿ.
ಅಲ್ಲ, ಇಲ್ಲಿ ಅಂಟಿಸಿದ್ರೆ ನೀರು ಬೇರೆ ಇಲ್ಲ. ಇಲ್ಲ ಅಂಟಿಸ್ಲಾ?
ಅಲ್ಲಿ ಅಂಟಿಸ ಮೊಬೈಲ್.
ಹಾಂ, ಆಗ ಇಲ್ಲ ಇಲ್ಲ, ನೀರು ಬೀಳುತ್ತಲ್ಲ.
ನೀರು ಬೀಳೋ ಥರ ಮಾಡ್ಬೇಕು, ನೀನು ನೀರು ಬೀಳಿಸೋದು.
ಬೇಡ, ಸುಮ್ಮನೆ ಮಾಡ್ಲಾ? ಮಾಡ್ಲಾ?
ಹ್ಞೂ.
ಇಲ್ಲಿ ಮಾಡ್ಲಾ?
ಹ್ಞೂ.
ಶುವರಾ?
ಹ್ಞೂ, ಗಮ್ ಕರೆಕ್ಟಾಗಿ ಬಂದ್ಬಿಟ್ಟು.
ಅಯ್ಯೋ ದೇವ, ಸರಿಯಾಗ್ಲಿಲ್ವಾ? ಹಾಂ, ಆಯ್ತಾ? ಅದು ಚೂರು ಕೆಳಗಡೆ ಮಾಡಬೇಕಿತ್ತ ಎಡ್ಜಿಗೆ? ಚೆನ್ನಾಗಿಲ್ವಾ? ಸೊ ಇನ್ನೂ ಎರಡಿದೆ, ಅದನ್ನು ಇನ್ನೊಂದಿಲ್ಲ ಅಂಟಿಸ್ತೀನಿ.
ಅಲ್ಲಿ ಬೇಡ ಅನ್ಸುತ್ತೆ, ಅದು ಅದರಲ್ಲಿ ಇಡ್ಬೋದು.
ಯಾವುದು ಬೇಡ, ಇಲ್ಲಿ ಇನ್ನೂ ಎರಡು ಇದೆಯಲ್ಲ.
ಎರಡು ಇಲ್ಲಿ.
ನಾನೇನು ಅನ್ಕೊಂಡು ಅಂದರೆ ಅಲ್ಲೊಂದು ಬೇಕು, ಅಲ್ಲೊಂದು ಬೇಕು, ಮತ್ತೆ ಇಲ್ಲೊಂದು ಬೇಕು.
ಅಲ್ಲಿ ಬೇಡ ಇವಾಗ.
ನಂಗೆ ಬೇಕು, ನನಗೆ ನನ್ನ ಮೈಕ್ನ ಚಾರ್ಜ್ ಮಾಡಬೇಕಲ್ಲ.
ಅಲ್ಲಿ ಅಂಟಿಸು.
ಎಲ್ಲಿ? ಅಲ್ಲೊಂದು ಅಂಟಿಸ್ಬೇಕು.
ಅಲ್ಲಿ.
ಇಲ್ಲಿ ಬೇಡವಾ?
ಇಲ್ಲಿ ಬೇಡ ಇವಾಗ, ಇರ್ಲಿ, ಎಕ್ಸ್ಟ್ರಾ ಇರ್ಲಿ, ಬೇಕಾ?
ಹಾಗಾದ್ರೆ ಅಲ್ಲ ಅಂಟಿಸ್ಲಾ?
ಹಾ.
ಅಯ್ಯ, ಬಾಬು. ನೋಡಿ, ನಾವು ಮನಿ ಪ್ಲ್ಯಾಂಟ್ ತಂದಿರೋದು ನೋಡಿ, ಸಣ್ಣ ಸಣ್ಣ ಕಿಚನಲ್ಲಿ ಇಡಕ್ಕೆ ಅಂತ ತಂದಿರೋದು. ಬಟ್ ತಂದಿಟ್ಟಿದ್ದೀವಿ, ಮತ್ತು ಇಲ್ಲೇ ಇದೆ. ಅಲ್ಲೊಂದು ತುಳಸಿ, ಕೃಷ್ಣ ತುಳಸಿ, ಅದು ಕಹಿಬೇವು. ಸೊ ತಂದು ಒಂದು 10 ಡೇಸ್ ಆಯಿತು, ಇನ್ನು ಅಲ್ಲೇ ಇದೆ, ಒಳಗಡೆ ಹೋಗಿಲ್ಲ. ಅಷ್ಟೇ, ಇವತ್ತಿನ ವೀಡಿಯೋ ಇಷ್ಟೇ. ಇನ್ನೂ ತುಂಬ ಕೆಲಸ ಇದೆ ಕಿಚನಲ್ಲಿ, ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಅಮ್ಮ ಬರ್ತಾರಂತ ಹೇಳಿದ್ದಾರೆ ಸಂಜೆ ಮಧ್ಯಾಹ್ನ. ನನ್ನ ಅಂಕ್ಲಿಗೆ ಹುಷಾರಿಲ್ಲ, ಸೊ ಅಲ್ಲಿ ಹೋಗಬೇಕು, ತುಂಬ ಕೆಲಸ ಇದೆ ಇವತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತು ಮುಂದಿನ ವ್ಲಾಗಲ್ಲಿ ಸಿಗುವ. ಬಾಯ್.